ಈಗ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ನಿಲುವನ್ನು ನಾವು ಹೇಳ್ತೀವಿ. ಚುನಾವಣೆ ಕಳೆದ ಹದಿನಾಲ್ಕನೇ ತಾರೀಕು ದೆಹಲಿಯಲ್ಲಿ ರಾಮಲೀಲಾ ಮೈದಾನದ ಮೈದಾನದಲ್ಲಿ ಇಪ್ಪತ್ತೆರಡು ರಾಜ್ಯಗಳ ರೈತರು ಸಮಾವೇಶಗೊಂಡಿದ್ದರು. ರೈತ ಕಾರ್ಮಿಕ ಪಂಚಾಯತ್, ಮಹಾಪಂಚಾಯತ್, ರೈತರು ಮತ್ತು ಕಾರ್ಮಿಕರು ಸೇರಿ ಮಹಾಪಂಚಾಯತ್ ಮಾಡಿದ್ರು. ಅಲ್ಲಿ ಒಂದು ಸಾಲಿನ ನಿರ್ಣಯ ಆಗಿದೆ. ಹತ್ತು ವರ್ಷದ ನರೇಂದ್ರ ಮೋದಿಯವರ ಆಡಳಿತವನ್ನು ಅವಲೋಕನ ಮಾಡಿ ನರೇಂದ್ರ ಮೋದಿಯವರ ಹತ್ತು ವರ್ಷ ಆಡಳಿತ ರೈತರ ಪರವಾಗಿಲ್ಲ, ಕಾರ್ಮಿಕರ ಪರವಾಗಿಲ್ಲ, ದುಡಿಯೋ ವರ್ಗದ ಪರ ಇಲ್ಲ. ಈ ಕಾರಣಕ್ಕೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸಜಾ ವಿಧಿಸ್ತೀವಿ ಅಂತ ಒಂದು ಸಾಲಿನ ನಿರ್ಣಯ, ಒಂದು ಸಾಲಿನ ನಿರ್ಣಯ. ಎನ್ ಡಿ ಎ ಮೈತ್ರಿಕೂಟಕ್ಕೆ ಈ ಸಾಲಿನ ಚುನಾವಣೆಯಲ್ಲಿ ರೈತರು, ಕಾರ್ಮಿಕರು, ದುಡಿಯೋ ವರ್ಗ ಸಜಾ ವಿಧಿಸ್ತೀವಿ ಅನ್ನೋದು ಒಂದು ಸಾಲಿನ ನಿರ್ಣಯವನ್ನು ಕೈಗೊಂಡಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಈ ತಿಂಗಳು ಇಪ್ಪತ್ತೊಂದನೇ ತಾರೀಕು ನಾವು ರಾಜ್ಯ ಕಾರ್ಯಕಾರಿಣಿ ಗೂಗಲ್ ಮುಖ ಸೇರಿದ್ದು. ನಮ್ಮದು ಕೂಡ ಒಂದು ಸರ್ವಾನುಮತದ ನಿರ್ಣಯ ಆಗಿದೆ. ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳಿಗೆ ಮಿತ್ರ ಪಕ್ಷಗಳನ್ನು ಸೋಲಿಸಿ, ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳನ್ನು ಸೋಲಿಸಿ ರೈತ ಸಮುದಾಯವನ್ನು ಉಳಿಸಿ ಎಂಬ ಘೋಷ ವಾಕ್ಯದ ನಡುವೆ ಈ ಸರಿ ನಾವೇ ಚುನಾವಣೆ ವಿಶಿಷ್ಟ ರೀತಿ ಕ್ಯಾಂಪೇನ್ ಮಾಡಿದ್ವಿ. ನಮ್ಮದು ಎನ್ ಡಿ ಎ ಮತ್ತು ಮಿತ್ರ ಪಕ್ಷಗಳನ್ನು, ಎನ್ ಡಿ ಎ ಮತ್ತು ಅದರ ಒಕ್ಕೂಟದಲ್ಲಿರೋ ಪಕ್ಷಗಳನ್ನು ಸೋಲಿಸಿ ಚುನಾವಣೆಯಲ್ಲಿ ರೈತ ಸಮುದಾಯ ಉಳಿಸಿ ಅಂತ ಒಂದೇ ಒಂದು ಸುಮ್ಮನೆ ಹೇಳಲ್ಲ, ಒಂದೇ ಹೋಗಿ ಕಾರಣ ಕೊಡ್ತೀವಿ ನೋಡಿ. ನೋಡಿ, ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬರ್ತಾರೆ. ಅವರ ಪ್ರಣಾಳಿಕೆ ನಿಮ್ಮ ಹತ್ರ ಇರ್ಬೋದು, ನಮ್ಮ ಹತ್ರ ಅಂತೂ ಇದೆ. ನಾವು ಅಧಿಕಾರಕ್ಕೆ ಬಂದರೆ ಸ್ವಾಮಿನಾಥನ್ ವರದಿಯನ್ನು C two plus fifty percent ರೀತಿ ಕೃಷಿ ಉತ್ಪನ್ನಗಳಿಗೆ ನಾವು ಬೆಂಬಲ ಬೆಲೆಯನ್ನು ನೀಡ್ತೀವಿ ಮತ್ತು ಹೆಚ್ಚು ಹೆಚ್ಚು ರೈತರಿಂದ ಕೊಳ್ಳುವಂಥ ವ್ಯವಸ್ಥೆ ಮಾಡ್ತೀವಿ, ಲೋಕಲ್ ಪ್ರೊಕ್ಯೂರ್ಮೆಂಟ್ ಮಾಡ್ತೀವಿ. ಮಾಡಿಲ್ಲ ಅವರು ಇದುವರೆಗೆ. ಅವ್ರು ಮಾಡೋದೇನು ಗೊತ್ತಾ? ಅಧಿಕಾರಕ್ಕೆ ಬಂದ ಸ್ವಲ್ಪ ವರ್ಷಗಳಲ್ಲಿ, ಒಂದು ಒಂದು ಕಾಲು ವರ್ಷದಲ್ಲಿ ಎರಡು ಸಾವಿರದ ಹದಿನಾರು ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಹದಿನಾರು ಫೆಬ್ರವರಿ ಇಪ್ಪತ್ತಾರು ಸುಪ್ರೀಂ ಕೋರ್ಟ್ ಮುಂದೆ ಒಂದು ಪ್ರಮಾಣ ಪತ್ರ ಸಲ್ಲಿಸಿದರು. ಸ್ವಾಮಿನಾಥನ್ ವರದಿ ಪ್ರಕಾರ ನಾವು ಕೃಷಿ ಉತ್ಪನ್ನಗಳಿಗೆ ಬೆಲೆ ಕೊಡೋಕ್ಕಾಗಲ್ಲ, ಬೆಂಬಲ ಬೆಲೆನ ಮಾತು ತಪ್ಪುಟ್ಟು. ನಾನು ಡಾಕ್ಯುಮೆಂಟರಿ ಹೇಳ್ತಿರೋದು, ಇಲ್ಲೇ ಸುಮ್ಮನೆ ಆರೋಪ ಮಾಡೋದಿಲ್ಲ. ಎರಡನೇದು, ಅರುಣ್ ಜೇಟ್ಲಿ ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ, ಆರ್ಥಿಕ ಮಂತ್ರಿ ಆಗಿದ್ದರು.
ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿಗೆ ರೈತರ ಇನ್ಕಮ್ನ ಡಬಲ್ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ತಿಂಗಳಿಗೆ ರೈತರ ಆದಾಯನ ದ್ವಿಗುಣಗೊಳಿಸ್ತೀವಿ ಅಂತ ಹೇಳಿದ್ರು. ಎರಡು ವರ್ಷ ಕಳೆದೋಗಿದೆ ಈಗ ನಾವು. ಆದರೆ ಆದಾಯ ಎಲ್ಲೂ ದ್ವಿಗುಣ ಆಗಲಿಲ್ಲ. ಕೃಷಿ ಪರಿಕರಗಳ ಬೆಲೆ ಜಾಸ್ತಿ ಆಯಿತು, ಒಳಸುರಿಗಳ ಬೆಲೆ ಜಾಸ್ತಿ ಆಯಿತು, ಕೃಷಿಗೆ ಬರ್ತಿದ್ದಂಥ ಸಬ್ಸಿಡಿಗಳು ತಗ್ಗಿಸಿದ್ರು, ಕೃಷಿ ಉತ್ಪನ್ನ ಒಳ ವೆಚ್ಚ ಡಬಲ್ ಆಗುತ್ತೆ, ಗ್ರಾಹಕರು ತೊಂದರೆ. ಇವತ್ತು ಬೆಲೆ ಬೆಲೆ ಏರಿಕೆ ಪರಿಸ್ಥಿತಿ ಇದೆಯಲ್ಲ, ಬೆಲೆ ಏರಿಕೆ ಪರಿಸ್ಥಿತಿ ಬ್ಯಾಗ್ ಹೊಡೆದಿಲ್ವಾ? ಇದು ನರೇಂದ್ರ ಮೋದಿಯವರ ಆಡಳಿತ ಇದೆ. ಮಾತು ತಪ್ಪದಂಥ ಈ ಸರ್ಕಾರದ ನೀತಿಯನ್ನು ಖಂಡಿಸಿ ಎರಡು ಸಾವಿರದ ಇಪ್ಪತ್ತು ರಲ್ಲಿ ಸೆಪ್ಟೆಂಬರ್ ತಿಂಗಳು ದೊಡ್ಡ ಹೋರಾಟ ಶುರುವಾಯಿತು ಇಡೀ ಇಂಡಿಯಾದಲ್ಲಿ. ದೆಹಲಿಯ ಸುತ್ತಮುತ್ತ ನಾಲ್ಕು ಗಡಿಗಳನ್ನು ಬಂದ್ ಮಾಡೋದು ನೋಡಿದ್ದೀವಿ. ಪ್ರಪಂಚದಲ್ಲಿ ದಾಖಲಾಗಿರುವಂಥ ರೈತರ ಒಂದು ಆಂದೋಲನ, ಮಹಾ ಆಂದೋಲನ. ಕೂಡ್ಕೊಳ್ಳಿಲ್ಲ. ಆ ಚಳವಳಿ ಹಿಮ್ಮೆಡ್ಸೋಕ್ಕೆ ಏನೇನು ಮಾಡಬಾರ್ದು ಕೆಲಸಗಳೆಲ್ಲ ಮಾಡಬೇಕು ಪ್ರಜಾಪ್ರಭುತ್ವ ಅನುಸರಿಸಬೇಕು. ನಾನು ಇವನ್ನೆಲ್ಲ ಹೇಳೋದು ಜಾಸ್ತಿ ಆಗುತ್ತೆ. ಪ್ರಜಾಪ್ರಭುತ್ವದಲ್ಲಿ ನಾಗರಿಕ ಸರ್ಕಾರ ನಡ್ಕೋಬಾರ್ದಂಗೆ ನಡ್ಕೊಂಡು ಪ್ರಪಂಚದಲ್ಲೆಲ್ಲ ಬೇರೆ ಬೇರೆ ದೇಶದಲ್ಲಿ ಕೂಡ ಅದು ಗಣ್ಯ ಆಗಿದೆ. ಮುನ್ನೂರ ಎಂಬತ್ಮೂರು ದಿನ ಚಳವಳಿ ಆದಮೇಲೆ ಕೈ ಮುಗಿದು ಕೇಳ್ಕೊಂಡ್ರು, ಕ್ಷಮೆ ಕೊಡೋದು ನರೇಂದ್ರ ಮೋದಿಯವರು, ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಮೂರು ಕಾಯ್ದೆಗಳು ವಾಪಸ್ ಪಡೆದ್ರು ಕಾರಣಾತ್ಮಕವಾಗಿ. ಆ ಪಡೆಯುವಂಥ ಸಂದರ್ಭದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದ ಮುಖಂಡರಿಗೆ ಲಿಖಿತ ಭರವಸೆ ಕೊಟ್ಟಿದ್ರು. ನಾವು ಎಂ ಎಸ್ ಪಿನ ಸ್ವಾಮಿನಾಥನ್ ವರದಿ ಪ್ರಕಾರ ಎಂ ಎಸ್ ಪಿ ಮಾಡೋಕ್ಕೆ ಒಂದು ಕಮಿಟಿ ಮಾಡ್ತೀವಿ, ಅದನ್ನು ಕಾನೂನಾತ್ಮಕವಾಗಿ ಖಾತ್ರಿ ಮಾಡೋಕ್ಕೆ ನಾವು ಆಲೋಚನೆಯಲ್ಲಿದ್ದೀವಿ, ಈ ಕಮಿಟಿ ಮಾಡ್ತೀವಿ ಅಂದರು. ಕಮಿಟಿ ಮಾಡಿದ್ದಾರೆ, ಆದರೆ ನಾವು ಸಜೆಸ್ಟ್ ಮಾಡಿದವರು ಯಾರೂ ಇಲ್ಲ. ಅವ್ರ ಪರವಾಗಿ ಯಾರು ಮೂರು ಕಾಯ್ದೆಗಳನ್ನು ಒಪ್ಕೊಂಡಿದ್ರು ಅವರವರೇ ಇದ್ದಾರೆ. ಅಂದ್ರೆ ಅರ್ಥ ಅವರು ಹೃದಯಪೂರ್ವಕವಾಗಿ ರೈತರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ, ಸುಮ್ಮನೆ ನಾಟಕ ಮಾಡ್ತಾರೆ ಅಂತ ಗೊತ್ತಾಗಿದೆ. ಇವತ್ತು ಕೂಡ ಅದಾಗಿದೆ. ಎರಡನೇದು ಎಲೆಕ್ಟ್ರಿಸಿಟಿ ಆ್ಯಕ್ಟು ಎರಡು ಸಾವಿರದ ಇಪ್ಪತ್ತು ಇಂಡಿಯನ್ ಎಲೆಕ್ಟ್ರಿಸಿಟಿ ಆ್ಯಕ್ಟ್ ಅಮೆಂಡ್ಮೆಂಟ್ ಥರ ಕೊಟ್ಟರು, ಅದನ್ನು ನಾವು ವಿರೋಧ ಮಾಡಿದ್ವು. ಅದನ್ನು ಮಾತುಕತೆಯಲ್ಲಿ ರೈತ ಮುಖಂಡರ ಜೊತೆ ಚರ್ಚೆ ಮಾಡಿದ್ರೆ ನಾವು ಪಾರ್ಲಿಮೆಂಟ್ ಮುಂದೆ ಅದನ್ನು ಪ್ಲೇಸ್ ಮಾಡಲ್ಲ ಅಂತ ಹೇಳಿದ್ವಿ. ಎರಡು ಸಾವಿರದ ಇಪ್ಪತ್ತೆರಡು ಅಮೆಂಡ್ಮೆಂಟ್ ಸೇರಿಸ್ಕೊಂಡು ಅಲ್ಲಿ ಮಂಡಿಸಿ ಅಂಗೀಕಾರ ತಗೊಂಡು ಜಾಯಿಂಟ್ ಸೆಲೆಕ್ಷನ್ ಕಮಿಟಿಗೆ ಹೋಗ್ಬಿಟ್ಟಿದೆ ಈಗ. ಅಂದರೆ ಮಾತಿಗೆ ಮೆದುಳಿಗೆ ತಪ್ಪು. ಮತ್ತೆ ಮಾತು ತಪ್ಪದಂತ ನರೇಂದ್ರ ಮೋದಿ ಸರ್ಕಾರ ನೀತಿ ಖಂಡಿಸಿ ಮೊನ್ನೆ ಡೆಲ್ಲಿಗೆ ಹೋದರೆ ಮತ್ತೆ ಅದೇ ರೀತಿ ಕೆಲಸ ಮಾಡ್ತಾರೆ. ಒಟ್ಟು ಹತ್ತು ವರ್ಷದ ಆಡಳಿತ ಅದು ರೈತರ ಪರವಾಗಿಲ್ಲ, ಕಾರ್ಮಿಕರ ಪರವಾಗಿಲ್ಲ, ಜನವಾಸಿಗಳು ಸಾಮಾನ್ಯ ಜನರ ಪರವಾಗಿಲ್ಲ. ಅಸಮಾನತೆ ಅಂತರ ಜಾಸ್ತಿ ಆಗಿದೆ. ನಾಲ್ಕೈದು ಬೆರಳಿಕೆಯಷ್ಟು ಜನಕ್ಕೆ ಕ್ಯಾಪಿಟಲಿಸ್ಟ್ಗಳಿಗೆ ಅನುಕೂಲ ಆಗುವಂಥ ನೀತಿಗಳು ಹೋಗ್ತಾ ಇದ್ದಾವೆ. ದೇಶದ ಪ್ರಜಾಪ್ರಭುತ್ವವನ್ನು ಒಂದು ಕಡೆ ಬದಿಗೊತ್ತಾ ಇದ್ದಾರೆ.
ಆ ಸಂವಿಧಾನವಾದ ಬಲಿಷ್ಠವಾದ ಸಂವಿಧಾನವನ್ನು ಅಸ್ತಿತ್ವವನ್ನು ನಾಶ ಮಾಡಕ್ಕೆ ಹೊರಟಿದ್ದಾರೆ. ಈ ಸಾರಿ ಅವರು ಅಧಿಕಾರಕ್ಕೆ ಬಂದರೆ, ಆಬ್ಸಲ್ಯೂಟ್ ಮೆಜಾರಿಟಿ ಬಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಚುನಾವಣೆಯೇ ಇಲ್ಲಂಗಾಗುತ್ತೆ. ಈ ಆತಂಕಗಳಿಂದ ನಾವು ಜಾಸ್ತಿ ಆಗುತ್ತೆ ಆರೋಪಗಳು, ನೂರು ಆರೋಪಗಳನ್ನು ಮಾಡೋದು. ಕರ್ನಾಟಕ ರಾಜ್ಯ ರೈತ ಸಂಘ ಈ ಚುನಾವಣೆಯಲ್ಲಿ ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳನ್ನು ಸೋಲಿಸಿ ಅಂತ ರೈತ ಸಮುದಾಯ ಕರೆ ನೀಡ್ತಾ ಇದ್ದೀವಿ. ಅದು ಯಾರಿಗೆ ಹಾಕಿ ಅಂತ ಹೇಳ್ತೇವೆ, ಯಾರಿಗೆ ಹಾಕಿ ಅಂತ ಹೇಳ್ತೇವೆ, ಸೋಲಿಸಿ ಅಂತಷ್ಟೇ. ನಮ್ಮದು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿ ಗುಂಡೂರಾಯ ಸರ್ಕಾರ ಮುಖ್ಯಮಂತ್ರಿಯಾಗಿದ್ದು ಕಾಂಗ್ರೆಸ್ ಸರ್ಕಾರ. ನರಗುಂದ ನವಲಗುಂದ ಬಂಡಾಯ ಆದಾಗ ರೈತರನ್ನ ಗುಂಡ ಸಾಯಿಸಿದ್ರಿಂದ ಮಂಡ್ಯದ ಸಿಲ್ವರ್ ಜೂಬ್ಲಿಲಿ ಸಾವಿರದ ಒಂಬೈನೂರ ಎಂಬತ್ತೆರಡು ನವೆಂಬರಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ, ಗುಂಡಿಕ್ಕ ಸರ್ಕಾರಕ್ಕೆ ರೈತ ಓಟಿಲ್ಲ, ಆ ಸರ್ಕಾರ ಕಿತ್ತಾಕೋದು, ಹಳ್ಳಿ ನಾವೇ ಪ್ರಚಾರ ಮಾಡೋದು. ಇವತ್ತು ನಾವೇನು ಮಾಡ್ತೀವಿ, ಐವತ್ತು ಲಕ್ಷ ಕರಪತ್ರ ಹಾಕ್ತೀವಿ. ಸುಮಾರು ಐವತ್ತು ಲಕ್ಷ ಕರಪತ್ರ ಹಾಕಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಕೂಡ ನಮ್ಮ ಕಾರ್ಯಕರ್ತರ ತಂಡ ಹಳ್ಳಿಗೆ ಹೋಗುತ್ತೆ, ಕರಪತ್ರ ಹಂಚುತ್ತೆ, ಮತದಾರರು ಭೇಟಿ ಆಗುತ್ತೆ, ಗುಂಪು ಚರ್ಚೆ ಮಾಡುತ್ತೆ. ಯಾಕೆ ಈ ಓಟ್ ಹಾಕಬಾರ್ದು ಅನ್ನೋ ಕಾರಣವ ಸಕಾರಣವನ್ನು ಹೇಳಿ ಅವ್ರನ್ನ ಈ ಸರ್ಕಾರನ ಈ ಸರ್ಕಾರ ಮತ್ತೆ ಅಧಿಕಾರ ಬಂದಂಗೆ ನೀವು ಓಟನ್ನ ಹಾಕಬೇಡಿ ಅನ್ನೋದು ವಿನಂತಿ ಮಾಡ್ತೀವಿ. ಇದು ರೈತ ಸಂಘ ಸ್ವತಂತ್ರವಾಗಿ ಮಾಡುತ್ತೆ, ಕ್ಯಾಂಪೇನು ಮಾಡ್ತೀವಿ. ಫಸ್ಟ್ ಪೇಜ್ ಚುನಾವಣೆಯೂ ಮಾಡ್ತೀವಿ, ಸೆಕೆಂಡ್ ಪೇಜ್ ಚುನಾವಣೆ ಮಾಡ್ತೀವಿ. ನಮ್ಮ ರಾಜ್ಯ ಮುಖಂಡರ ತಂಡ ಎಲ್ಲ ಕಡೆ ಪ್ರವಾಸ ಆಗುತ್ತೆ. ಆ ತಾಲೂಕವರು ಆ ತಾಲೂಕಲ್ಲಿ ಮಾಡ್ತಾರೆ, ಜಿಲ್ಲೆಯವರು ಅದು ಉಸ್ತುವಾರಿ ನೋಡ್ಕೊಳ್ತಾರೆ. ಒಟ್ಟಾರೆ ನಾವು ಚುನಾವಣೆಯನ್ನು ಒಂದು ಅಭಿಯಾನ ಆಂದೋಲನವಾಗಿ ತಗೊಳ್ತಿದ್ದೀವಿ. ಈ ರೈತ ವಿರೋಧಿ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬಾರ್ದು ಅಂತೇಳಿ ಒಂದು ಚಳುವಳಿಯ ರೂಪದಲ್ಲಿ ನಾವು ಜನರು ಕರೆ ನೀಡೋಗ್ತೀವಿ. ಇದು ನಮ್ಮ ವಿಷಯ. ಇಷ್ಟಿದೆ ಸರ್, ಇಷ್ಟು ವಿಚಾರ ಮಾಡೋಕ್ಕಾಗಲಿ ಹೆಚ್ಚಿದ್ರೆ ಕ್ಷಮಿಸಿ.
ಈಗ.